ಇಲಾಖೆಯಿಂದ ನಮ್ಮ ನೂತನವಾಗಿ ಮ- ನಮ್ಮ ಮರಸಪ್ಪ ಅವ್ರನ್ನ ಆಯ್ಕೆ ಮಾಡಿರ್ತೇವೆ.
ಹತ್ತಿಸ್ತಾರೆ.
Thank you, thank you sir.
ಮೊದಲನೇದಾಗಿ ಮರಸಪ್ಪ ಅವ್ರಿಗೆ ಸ್ವಾಗತ ಸ್ವ- ಕೋರ್ತಾ, ಈ ಒಂದು Youth Hostel Association of India ಅಂದರೆ ನಮ್ಮ ರಾಜ್ಯದಲ್ಲೆಲ್ಲ, ದೇಶದಲ್ಲ, ಇಡೀ ಪ್ರಪಂಚದಲ್ಲೇ ಇದೆ ಇದು. ಇದೇನಪ್ಪ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಇವಾಗ ಒಂದು ಚಾರಣ. ಈಗ ನಮ್ಮ ವೆಂಕಟೇಶ್ ಸರ್ ಹೇಳ್ದಂಗೆ ನಾವು ಎಲ್ಲಿ ಹೊರಗಡೆ ನಾವು ಹಿಮಾಲಯನ್ ರೇಂಜ್ ಇರ್ಬೋದು, ನಿಮ್ಮ ಇಲ್ಲಿ ಸ್ಥಳೀಯವಾಗಿರುವ ಎಲ್ಲಿ ಒಂದು ಚಾರಣ ಪ್ರಿಯರು ಎಲ್ಲಿರ್ತಾರೆ ಅಲ್ಲಿ ಹೋಗ್ಬೇಕಾದ್ರೆ ನಾವೆಲ್ಲ ಲೋಕಲ್ ಮಾಡ್ಕೋತೀವಿ. ಹೊರಗಡೆ ಹೋದಾಗ ಒಂದು ರಿಯಾಯಿತಿಯಲ್ಲಿ ನಾವು ಉಳ್ಕೊಳ್ಳಿಕ್ಕೆ ಮತ್ತು ಒಂದು ಈಗ ಇವಾಗ ನಮ್ಮ ಸರ್ ಹೇಳ್ದಂಗೆ ಇವತ್ತು ಪರಿಸರ ಏನಾಗ್ತಿದೆ ಎಲ್ಲ ನೋಡ್ತಾ ಇದೀವಿ. ಎಲ್ಲ ಈ ಲ್ಯಾಂಡ್ ಸ್ಲೈಡಿಂಗ್ ಅಂತದ್ದು ಆ ಥರದ್ದು ಈ ಥರದ್ದೆಲ್ಲ ನೋಡ್ತಾ ಇದೀವಿ. ಬಟ್ ಈಗ ನಾವು ಅದು ಮಾಡಿರೋ ಉದ್ದೇಶ ಅದನ್ನ ಇದು ತುಂಬ ಒಂದು ಎಷ್ಟು ಸರ್, ಈಗ ಒಂದು ಅರವತ್ತು ವರ್ಷ ಆಯ್ತು ಸರ್. ಹಾಂ, ಅರವತ್ತು ವರ್ಷದ ಮೇಲಾಗಿದೆ ಇದೊಂದು ಈ ಶಾ ಇದ Youth Hostel Association of India ಅಂತ ಓಪನ್ ಆಗಿ ನಮ್ಮ ಕನಕಪುರ ಶಾಖೆಯಿಂದ ಹಿಂದೆ ಇದ್ದಂಥ ನಮ್ಮ ಸತೀಶ್ ಸರ್ ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅವ್ರು ನಮ್ಮ ಕನಕಪುರ ಶಾಖೆಯಲ್ಲಿ ಅವರೇ ಚೇರ್ಮನ್ ಆಗಿದ್ರು. ಈಗ ಅದು ಅವರ ಒಂದು ಇದನ್ನು ನಮ್ಮ ಪಾಪರಾಜ್ ಅವರು ಚೇರ್ಮನ್ ಆಗಿದ್ದಾರೆ, ನಮ್ಮ ಸಿ ಎಸ್ ನಾಗರಾಜ್ ಅವರು ಉಪಾಧ್ಯಕ್ಷರಾಗಿದ್ದಾರೆ. ನಾನು ಸಹ ಅದರಲ್ಲಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಚಾರಣ ಈಗ ಸ್ಕೂಲ್ ಸ್ಕೂಲ್ ಮಕ್ಕಳಿಗೆ ಎಲ್ಲ ಸತೀಶ್ ಸರ್ ಇದೆ, ಎಲ್ಲ ಪ್ರತಿಯೊಂದು ಶಾಲೆಗೂ ಭೇಟಿ ಕೊಟ್ಟು ನಮ್ಮ ಯೂತ್ ಹಾಸ್ಟೆಲ್ ಚೇರ್ಮನ್ ಅವರೆಲ್ಲ ಬಂದಾಗ ಎಲ್ಲ ಕಡೆ ಇದು ಮಾಡಿ ಮೆಂಬರ್ಶಿಪ್ ಮಾಡಿ ಅತಿ ಹೆಚ್ಚು ಮೆಂಬರ್. ಈಗ ನಾವು ಡೆಲ್ಲಿ ಹೋದ್ರೆ ಸಾಮಾನ್ಯವಾಗಿ ಉಳ್ಕೊಳ್ಳಿಕ್ಕೆ ಎಷ್ಟು ಖರ್ಚಾಗ್ತದೆ, ಇವತ್ತೆಲ್ಲ ಮೆಂಬರ್ಶಿಪ್ ಅಂತಿದ್ರೆ ಬರೀ ಒಂದು ಒಂದು ಸಾವಿರ ಇನ್ನೂರು ಸಾವಿರದಲ್ಲಿ ಉಳ್ಕೋಬೋದು. ಎಲ್ಲ ಕಡೆ ರಿಯಾಯಿತಿ ದರದಲ್ಲಿ ಉಳ್ಕೊಳ್ಳಿಕ್ಕೆ ಎಲ್ಲ ಯೂತ್ ಹಾಸ್ಟೆಲ್ಗಳಿದ್ದಾವೆ. ಚಾರಣ ಪ್ರಿಯರಿಗೆ ಇದೊಂದು ಒಂದು ಅವಕಾಶ. ಹಾಗೆ ನಮ್ಮ ಅಧ್ಯಕ್ಷರು ನಮ್ಮ ಕನಕಪುರ ಶಾಖೆಯಿಂದ ಹೆಚ್ಚಿಗೆ ಒಂದು ಸದಸ್ಯತ್ವವನ್ನು ಮಾಡ್ತಾರೆ ಅಂತ ಅವ್ರ ಮೇಲೆ ಒಂದು ಜವಾಬ್ದಾರಿ ಕೊಟ್ಟಿದ್ದೀವಿ. ಮಾತಾಡಲಿಕ್ಕೆ ಅವಕಾಶ ಕೊಟ್ಟ.